ನಡೀತಾ ಇದೆ. ನಾನೇ ಆ, ಬೆಳೆದಂತ ಹುಡುಗರು, ಅದು ನಮ್ಮ ಪ್ರತೀಕ್ ಆಗಿರ್ಬೋದು, ರೇಷ್ಮಾ ಆಗಿರ್ಬೋದು, ಕಾಜಲ್ ಕುಂದರ್ ಆಗಿರ್ಬೋದು, ತ್ರಿಷಾ ಶೆಟ್ಟಿ ಆಗಿರ್ಬೋದು, ಇಂತಹ ಒಂದು ಆ ದೊಡ್ಡ ಬಳಗ ಮುಂಬೈಯಿಂದ ಪ್ರತಿಭೆಯ ಒಂದು ಗೊಂಚಲನ್ನು ತಂದಿದ್ದೇವೆ. Pathanaje ಬಹುಶಃ ಆ, ನನ್ನ ಎಲ್ಲ ನನಗೆ ಯಾವ ರೀತಿ ಆಗ್ಬೇಕಾಗಿತ್ತು ಅದು ಬಂದಿದೆ. ನಿಮ್ಮ ಪ್ರೇಕ್ಷಕರ ಎದುರು ಇಟ್ಟಿದ್ದೇವೆ. ಒಂದನೇ ತಾರೀಕಿಗೆ ಬದುಕಿನ ಉತ್ತರಾರ್ಧವನ್ನ, ಇಷ್ಟವರೆಗೆ ರಂಗಭೂಮಿ ಆಯ್ತು, ಉತ್ತರಾರ್ಧವನ್ನ ಸಿನಿಮಾ ರಂಗದಲ್ಲಿ ಕಲಿಬೇಕು ಅಂತ ದೊಡ್ಡ ಆಶೆ ಇದೆ. ಸಿನಿಮಾ ಮಾಡಬೇಕೇನು ಮುಂದೆ ಕೂಡ. ಹಾಗಿದ್ರೆ ಈ ಸಿನಿಮಾ ಗೆಲ್ಲಬೇಕು, ಗೆಲ್ಲಿಕ್ಕೆ ಬೇಕಾದಂತಹ ಸಿದ್ಧತೆ ಅಥವಾ ಯಾವುದೋ ಒಂದು ಅಧ್ಯಯನದ ಮೂಲಕ ಸಿನಿಮಾ ಆಗಿದೆ. ಈ ತುಳು ಮಣ್ಣಿನಲ್ಲಿ ಇದ್ದುಕೊಂಡು ತುಳು ಮಣ್ಣಿನ ಯಾವ ಶ್ರೇಷ್ಠತೆಗಳನ್ನ, ಮುಖ್ಯವಾಗಿ ಇಲ್ಲಿಯ ಯಕ್ಷಗಾನವನ್ನ ಅಥವಾ ನಾನು ಕಲಿತಂತಹ ಅದೆಷ್ಟೋ ವಿಚಾರಗಳನ್ನ ಒಂದು ಒಳ್ಳೆಯ ಸಿನಿಮಾಕ್ಕೆ ಯಾವ ರೀತಿ ಉಪಯೋಗ ಮಾಡಿದ್ದೇನೆ ಅನ್ನೋದು ನಿಮ್ಮ ಮುಂದೆ Pathanaje ಮೂಲಕ ಇಟ್ಟಿದ್ದೇನೆ. ಟೈಟಲ್ ಹೇಳಿದ ಹಾಗೆ ಎಲ್ರಿಗೂ ಈಗಾಗಲೇ ಗೊತ್ತಿದೆ, ತುಳುವಿನ ಬೇಷ ತಿಂಗಳ ಹತ್ತನೇ ದಿವಸಕ್ಕೆ Pathanaje ಹೇಳಿದ್ರೆ ಅಂತ ಶ್ರೇಷ್ಠ ಆದಂತಹ ಒಂದು ದಿವಸ ಗದ್ದೆಗೆ ಬೆಳೆ ಇದು ಬೀಜ ಹಾಕಿದ್ರೆ ಒಳ್ಳೆ ಬೆಳೆ ಬರುವ ಹಾಗೆ ಪತ್ತನಾಜಿಯ ನಾಯಕಿ ಆ ದಿವಸ ಹುಟ್ಟುತ್ತಾಳೆ. ಅವಳ ಮೂಲಕ ಕತೆ ಚಲಿಸ್ತದೆ. ಆ ಹೆಚ್ಚಾಗಿ ನಾನು ಹೇಳುದಿಲ್ಲ. ಮೂವತ್ತ ಒಂದನೇ ತಾರೀಕಿಗೆ ಬಿಗ್ ಸಿನಿಮಾದಲ್ಲಿ ಪ್ರೀಮಿಯರ್ ಶೋ ಇದೆ, ನೀವೆಲ್ಲರೂ ಬರಬೇಕು. ಆಹ್ವಾನಕ್ಕಾಗಿ ನಾನು ಬಂದಿದ್ದೇನೆ. ಎಲ್ಲರೂ ಬಂದು ಭಾಗವಹಿಸಬೇಕು. ಅದಕ್ಕೆ ಬೇಕಾದಂತಹ ಇನ್ವಿಟೇಷನ್ ಕೂಡ ಪಡ್ಕೊಳ್ಬೇಕು. ಒಂದರಿಂದ ಪ್ರಾರಂಭವಾಗುವ ಪತ್ತನಾಜೆಯನ್ನು ಎಲ್ಲರೂ ವೀಕ್ಷಿಸಬೇಕು. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರವನ್ನು ನಾನು ಯಾಚಿಸ್ತಾ ಇದ್ದೇನೆ.